ನಿಮ್ಮ ನಿರ್ಣಯ ಕೇಳಿ ನಾವು ಮಾಡಕ್ಕೆ ಬಂದಿಲ್ಲ ಇಬ್ಬರದು. ಬೇಕಾದ್ರೆ ಹಾಡ್ಬೋದು, ಬೇಡಾದ್ರೆ ಬಿಡ್ಬೋದು.
ಓಕೆ.
ನಾವು ದವಿದವ್ರನ್ನ ಕೇಳಿದ್ವಿ, ಒಟ್ರನ್ನು ಕೇಳಿದ್ವಿ, ನಿಮ್ಮ ಕೈಯಾಗ ಚೀಟಿ ಕೊಟ್ಟದೀವು.
ನೀವು ಸರ್
ನಾ ಹೇಳ್ತಾನೆ ಕೇಳ್ರಿ. ಕುಸ್ತಿಗೆ ದಿಲ್ಲಿದಿಂದ ಬಂದಿರ್ತಾನು, ಸಿಕಂದರ್ ಶೇಖು ಬಂದಿರ್ತಾನ, ಅವ ಆಘಾತ ಬೀಳ್ತಾನ, ಆಗೋದಿಲ್ಲ ಅಂತೇಳಿ ಅದನ್ನ ಯಾರಿಗೆ ಕೊಡ್ತೀರಿ ಡಾಲ? ಆಗೋದಿಲ್ಲ ಅಂದ್ರೆ ನೀ ಸೋತಂಗ ನಾವೇನು ಮಾಡೋನು?
ಸೋತಾಗ ಯಾರು ಸೋತಾರೋ ಯಾರು ಗೆದ್ದಾರೋ ಅನ್ನೋದು ಇಲ್ಲಿ ದೈವಕ್ಕೆ ಗೊತ್ತೈತಲ್ರಿ ನಾ.
ಎಲ್ಲ ಗೊತ್ತೈತಿ ನೋಡ್ರಿ.
ಹಾಂ
ಹಾಡಾಕ್ ಬಂದಾರೆ ಅಂದ್ರೆ ಟೆಗರಿನ ಕಾಳಗ ಹಚ್ಚಿರ್ತೀವ. ಒಂದು ಟೆಗರಿ ಗುದ್ದಾಕ್ ಹೋದಾಗ ಒಂದು ಟೆಗರಿ ಮಂದ್ಯಾಗ ಓಡ್ತಂದ್ರೆ ಸೋತೋ ಗೆತ್ತು, ಎಲ್ಲರಿಗೂ ಒಂದ ನ್ಯಾಯ.
ಸರ್, ಸರ್ ಒಂದು ಮಾತ್ರಿ
ನೀ ಅದು ಅಲ್ಲಿ ನೀ ಹಿಂಗೆ ಮಾಡ್ತೀವಿ ನಾವು ಮಾಡೋದಿಲ್ಲ ಅಂದ್ರೆ ನಿನ್ನ ಮರ್ಜಿ ಅದು, ನಾವೇನು ಹೇಳಕ್ಕಿಲ್ಲ
ಸರ್, ಆ ಪ್ರಕಾರ ಆದ್ರೆ ಹ್ಯಾಂಡಿಬಿಲ್ದಾಗ ಏನು ಬಿಟ್ಟಾರ ನೀವು, ಆ ರೂಲ್ಸ್ ಇದ್ರಾಗ ಇಲ್ಲ.
ಅಲ್ರಿ. ಅದ ರೂಲ್ಸ ಬಿಡ್ತೀವಿ ಅಂತ ಹೇಳಿಲ್ಲ ನಿಮ್ಗೆ.
ಪೈಲೆ ನೀವು ಪೈಲೆ ಏನು ನೀವು ರೂಲ್ಸ್ ಹೇಳಿರ್ಲ ಆ ಥರ ಹೊಳ್ಳಿ ಸವಾಲ್ ಹಾಕ್ತೇನಂತ ನಮಗೆ ಹೇಳಿಲ್ಲ.
ನಾ ಹೇಳ್ದ ಕೇಳ್ರಿ, ನಿಮ್ಮ ಜೋಡಿ ಮಾತಾಡಕ್ ಬಂದಿಲ್ಲ ನಾವು. ನಿಂದ್ರಿ, ನಿಮ್ಮ ಜೋಡಿ ನಾವು ಮಾತಾಡಕ್ ಬಂದಿಲ್ಲ.
ನೀವು ಹಾಡಿಕೆದ ಏನು ಜಾಹೀರಾತು ಬಿಟ್ಟಿರ್ಲಿ ಆ ಥರ ನಿಮ್ಮ ರೂಲ್ಸ್ ಇದನ್ನ ಹೇಳಿಲ್ಲ. ಪೈಲೆ ಆ ಥರ ಒಳಗೆ ಕೊಟ್ಟಿಲ್ಲ ನೀವು.
ಏ ನೀವು ಯಾರು ಮಾತಾಡಬೇಡ್ರಿ, ನಮ್ಮದು.